ಹರೇ ಶ್ರೀನಿವಾಸ. ಶ್ರೀ Purandaradasara ರಿಂದ ರಚಿತವಾದಂತಹ ಶ್ರೀ ತುಳಸಿ ಸುಳಾದಿ. ಸಂತತ ಹನ್ನೆರಡು ಕೋಟಿ ಸುವರ್ಣ ಪುಷ್ಪ ಸಮರ್ಪಿಸಲು ಅಂಥ ಫಲದಿ ಕೋಟಿ ಕೋಟಿ ಗುಣಿತ ತುಳಸಿ ದಳಕ್ಕೆ ತಂತು ಮಾತ್ರ ಭಕ್ತಿಯಲ್ಲಿ ತವಕದಿ ಪೂಜಿಸು ಶ್ರೀಮಂತ ಶ್ರೀ ಪುರಂದರ ವಿಠಲ ವೈಕುಂಠ ವಿವಾ. ಆದಿಯಲಿ ಸಂಜೆಯಲಿ ರಾತ್ರಿಯಲಿ ಅಂಗಾರಕ ಶುಕ್ರವಾರದಲ್ಲಿ ಆದಿತ್ಯ ಸೋಮಗ್ರಹಣ ಅಮಾವಾಸ್ಯೆ ಹುಣ್ಣಿಮೆ ದ್ವಾದಶಿಯಲ್ಲಿ ಸಾದರಾರ್ಚಿತ ಜಯಂತಿಗಳಲ್ಲಿ ವೈಧೃತ ವ್ಯತಿಪಾತ ಸಂಕ್ರಾಂತಿಗಳಲ್ಲಿ ಶ್ರೀ ಪುರಂದರ ವಿಠಲ ಮುನಿವ ಶ್ರೀ ತುಳಸಿಯ ತೆಗೆದರೆ ಶ್ರೀ ಪುರಂದರ ವಿಠಲ ಮುನಿವ ಶ್ರೀ ತುಳಸಿಯ ತೆಗೆದರೆ. ಸಾರಂಗಧರನಿಗೆ ಸಂವತ್ಸರದ ತುಳಸಿ ಆರು ತಿಂಗಳ ಬಿಲ್ವ ಆಹೋದು ಅರ್ಚನೆಗೆ, ಕಾರುಣ್ಯ ಮೂರುತಿಗೆ ಕಮಲ ಏಳು ದಿನಬಹುದು, ಪುರಂದರ ವಿಠಲನಿಗೆ ದಿನ ದಿನದಿ ಕಣಗಿಲ ಆಹೋದು ಸತತ. ಇಲ್ಲದಿದ್ದರೆ ಚಿಗುರು ತುಳಸಿ, ಅದು ಇಲ್ಲದಿದ್ದರೆ ಮುಗುಳು ತೆನೆಯು, ಅದು ಇಲ್ಲದಿದ್ದರೆ ತುಳಸಿ ಎಲೆಯು, ಅದು ಇಲ್ಲದಿದ್ದರೆ ಒಣಗಿದ ಕಾಷ್ಟ, ಅದು ಇಲ್ಲದಿದ್ದರೆ ತುಳಸಿ ಬುಡದ ಮಣ್ಣು, ಅದು ಇಲ್ಲದಿದ್ದರೆ ತುಳಸಿ ತುಳಸಿ ಎಂದು ಕೂಗಿದರೆ ನಮ್ಮ ಪುರಂದರ ವಿಠಲವಲಿವ ಕಾಣೀರೋ. ಶ್ರೀರಮಣನು ತನ್ನ ಶ್ರೀಯನ್ನೇ ಕೂಡಿ ಶ್ರೀವತ್ಸ ಕೌಸ್ತುಭ ಮಾಲೆ ವೈಜಯಂತಿ ಹಾರ ಏಕಾವಳಿಯನು ವಲ್ಲೆ ತುಳಸಿ ಎನ್ನವಳೆಂದ ಪುರಂದರ ವಿಠಲ, ತುಳಸಿ ಎನ್ನವಳೆಂದ ಪುರಂದರ ವಿಠಲ. ಒಂದೇ ಒಂದು ಬೆರಳ ಜಪ, ಒಂದೇ ಐದು ಗೆರೆಯ ಜಪ, ಒಂದೇ ಹತ್ತು ಪುತ್ರ ಜೀವಿಮಣಿಯ ಜಪ, ಒಂದೇ ನೂರು ಶಂಖಮಣಿಯ ಜಪ, ಒಂದೇ ಸಾವಿರ ಹವಳದ ಜಪ, ಒಂದೇ ಹತ್ತು ಸಾವಿರ ಮುತ್ತಿನ ಮಣಿಯ ಜಪ, ಒಂದೇ ಹತ್ತು ಲಕ್ಷ ಸುವರ್ಣಮಣಿಯ ಜಪ, ಒಂದೇ ಅನಂತ ಶ್ರೀ ತುಳಸಿ ಮಣಿಯ ಜಪ, ಒಂದೇ ಅನಂತ ಶ್ರೀ ತುಳಸಿ ಮಣಿಯ ಜಪವೆಂದು ಪುರಂದರ ವಿಠಲ ಪೇಳ್ದ. ಸ್ನಾನದಾನಕ್ಕೆ ತುಳಸಿ ಪ್ರಯೋಜನ ತುಳಸಿ, ಪುರಂದರ ವಿಠಲಗೆ ಅತಿ ಪ್ರಿಯೆ ತುಳಸಿ. ಸ್ನಾನದಾನಕ್ಕೆ ತುಳಸಿ ಪ್ರಯೋಜನ ತುಳಸಿ, ಪುರಂದರ ವಿಠಲಗೆ ಅತಿ ಪ್ರಿಯೆ ತುಳಸಿ. ಸ್ನಾನದಾನಕ್ಕೆ ತುಳಸಿ ಪ್ರಯೋಜನ ತುಳಸಿ, ಪುರಂದರ ವಿಠಲಗೆ ಅತಿ ಪ್ರಿಯ ತುಳಸಿ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಹರೇ ಶ್ರೀನಿವಾಸ.